Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಬುಧವಾರ ನಾವು ಗಣಪತಿಯ ಪೂಜಿಸುವ ಒಂದು ದಿನ ಅಂತ ಹೇಳ್ತೀವಿ. ಎಲ್ಲ ದೇವಾನು ದೇವತೆಗಳಿಗೂ ಕೂಡ ಪೂಜೆ ಮಾಡ್ತೀವಿ. ಆದರೆ ಮುಖ್ಯವಾಗಿ ಬಹಳ ಪ್ರಾಮುಖ್ಯವಾಗಿ ಪ್ರಥಮ ಪೂಜೆ ಅಂತ ಗಣಪತಿಯನ್ನು ನಾವು ಆರಾಧಿಸುವಂಥದ್ದು. ಅಂಥ ದಿನದಲ್ಲಿ ಅರಿಶಿಣದಿಂದ ಈ ಪರಿಹಾರವನ್ನು ಮಾಡಿಕೊಂಡಾಗ, ಅಂದರೆ ಅರಿಶಿಣದ ಡಬ್ಬದಲ್ಲಿ ಈ ಪರಿಹಾರವನ್ನು ಮಾಡಿಕೊಂಡಾಗ ನಮ್ಮ ಜೀವನದಲ್ಲಿ ನಾವು ಎಲ್ಲ ರೀತಿಯಲ್ಲೂ ಕೂಡ ಲಕ್ಷಾಧೀಶ್ವರರು, ಕೋಟ್ಯಾಧೀಶ್ವರರು ಆಗುವಂಥ ಲಕ್ಷಣಗಳು ಕೂಡಿರುತ್ತೆ. ಯಾಕಂದರೆ ಅವರವರ ಶಕ್ತಿಯ ಅನುಸಾರ ಈಗ ನಾವು ಸಾವಿರ ರೂಪಾಯಿ ದುಡಿತಾ ಇದ್ದೀವಿ ಒಂದು ದಿನಕ್ಕೆ ಅಂದರೆ ಅದು ಡಬಲ್ ಆಗುವಂಥದ್ದು. ಗಣಪತಿಗೆ ಅರಿಶಿಣದಿಂದ ಮಾಡಿಕೊಳ್ಳುವ ಪರಿಹಾರಗಳು ತುಂಬ ಇಷ್ಟ, ಪ್ರೀತಿಕರ. ಈ ದಿನ ಈ ಪರಿಹಾರವನ್ನು ನೀವು ಮಾಡ್ಕೊಂಡು ನೋಡಿ, ಎಷ್ಟು ಚೆನ್ನಾಗಿರುತ್ತೆ. ನಾವು ಎಷ್ಟೋ ಕಾರ್ಯಗಳು ನಿಂತೋಗಿದೆ, ಪ್ರತಿನಿತ್ಯ ನಮಗೊಂಥರ ಬೇಸರ ಆಗುತ್ತೆ. ಎಷ್ಟು ಕೆಲಸಗಳಿಗೆ ಪ್ರಯತ್ನ ಪಡ್ತಾ ಇರ್ತೀವಿ, ಆ ಕೆಲಸಗಳಲ್ಲಿ ಯಾಕೋ ಒಂದು ವಿಘ್ನಗಳೇ ಆಗ್ತಾ ಇದೆ, ಯಾಕೆ ನಮ್ಮ ಜೀವನ ಈ ಥರ ಆಯಿತು? ಈ ಥರ ಸಂದರ್ಭಗಳಲ್ಲಿ ಯಾರಿಗೂ ಹೇಳದೆ ನಿಮ್ಮ ಮನೆಯಲ್ಲಿ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಎಷ್ಟೋ ಜನ ಪ್ರತಿನಿತ್ಯ ಸ್ನೇಹಿತರೆ ಗಂಡ ಹೆಂಡ್ತಿ ಅಂತ ಮೇಲ್ನೋಟಕ್ಕಿರುತ್ತಷ್ಟೇ, ಆ ಸಂಬಂಧದಲ್ಲಿ ಯಾವುದು ಚೆನ್ನಾಗಿರೋದಿಲ್ಲ. ಯಾವಾಗಲೂ ಜಗಳ, ಕಣ್ಣೀರು, ಒಂಥರ ಅಸಮಾಧಾನ ಇರುತ್ತೆ. ಅದು ಎಲ್ಲವೂ ಕೂಡ ಸರಿ ಹೋಗುತ್ತೆ. ಅರಿಶಿಣದಿಂದ ಮಾಡಿಕೊಳ್ಳುವ ಪರಿಹಾರಗಳು ಅಷ್ಟು ಶಕ್ತಿಯಿಂದ ಕೂಡಿರುತ್ತೆ. ಈ ಪರಿಹಾರವನ್ನು ನೀವು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ. ಬುಧವಾರ ಅಂದ ತಕ್ಷಣ ಸುಮಾರು ಜನಕ್ಕೆ ಮಕ್ಕಳಾಗಿರಬಹುದು, ದೊಡ್ಡೋರಾಗಿರಬಹುದು, ಎಕ್ಸಾಮು, ಕೆಲಸ, ಗೌರ್ಮೆಂಟ್ ಕೆಲಸಕ್ಕೆ ಅಂತ ಪ್ರಯತ್ನ ಪಡ್ತಾಯಿದ್ರೆ, ಮನೆ ಕಟ್ಟೋದಕ್ಕೆ ಅಂತ ಪ್ರಯತ್ನ ಪಡ್ತಾಯಿದ್ದೀವಿ, ಆದರೆ ನಿಂತೋಗ್ಬಿಟ್ಟಿದೆ, ಸ್ವಲ್ಪ ಪ್ರಾರಂಭ ಮಾಡಿದ್ದೀವಿ ನಿಂತೋಯ್ತು, ಕೆಲಸಕ್ಕೆ ಅಂತ ಹೋಗ್ತಾ ಇದ್ದೀವಿ, ಇಂಟರ್ವ್ಯೂ ಪಾಸ್ ಆಗಿದೆ, ಆದರೂ ಕೆಲಸ ಸಿಗ್ತಾ ಇಲ್ಲ, ನಮ್ಮ ಇಷ್ಟದ ಕೆಲಸ ಸಿಗ್ತಾ ಇಲ್ಲ, ಈ ಥರ ಸಾಕಷ್ಟು ಮನಸ್ಸಲ್ಲಿ ಅಸಮಾಧಾನ ಅನ್ನೋದು ಇರುತ್ತಲ್ವ, ಅಂಥವರು ಸ್ನೇಹಿತರೆ ನೀವು ಮಂಗಳವಾರ ನೈಟೇ ಹೆಸರು ಕಾಳನ್ನು, ಸ್ವಲ್ಪ ಹೆಸರು ಕಾಳನ್ನು, ಜಾಸ್ತಿ ಏನು ಬೇಕಾಗಿಲ್ಲ, ನೀರಲ್ಲಿ, ಶುದ್ಧವಾದ ನೀರಲ್ಲಿ ನೆನೆಸಿ ಇಟ್ಬಿಡಿ. ಈ ಥರ ಇಟ್ಬಿಟ್ಟು ಮಾರನೇ ದಿನ ಯಾವುದೇ ಪೂಜೆ ಇಲ್ಲ, ಯಾವುದೇ ವ್ರತವಿಲ್ಲ, ಇದನ್ನು ತಗೊಂಡೋಗಿದ್ದೆ ಪಕ್ಷಿಗಳಿಗೆ ಹಾಕಿ. ನಿಮ್ಮ ಟೆರೇಸ್ ಮೇಲೆ ಹಾಕಬಹುದು, ಎಲ್ಲಾದರೂ ಗಿಡಗಳ ಹತ್ರ ಹಾಕಬಹುದು, ಎಲ್ಲೋ ಒಂದು ಜಾಗದಲ್ಲಿ ನೀವು ದೇವಸ್ಥಾನಕ್ಕೆ ಹೋದರೂ ಕೂಡ ಆ ಜಾಗಕ್ಕೆ ಒಂದು ಡಬ್ಬಿಯಲ್ಲಿ ಹಾಕ್ಕೊಂಡೋಗಿ ಈ ಥರ ಪ್ರತಿ ಬುಧವಾರ ಹಾಕ್ತಾ ಬಂದಾಗ ನಿಮ್ಮ ಎಲ್ಲ ಕೆಲಸಗಳು ಕೂಡ ಸಕ್ಸಸ್ ಆಗುತ್ತೆ. ನಾವು ಗಣಪತಿಯನ್ನು ಪೂಜಿಸುವ ಸಂದರ್ಭದಲ್ಲಿ ಈ ನಿಯಮಗಳನ್ನು ಫಾಲೋ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಗಣಪತಿಯ ಆಲಯಕ್ಕೇನಾದರೂ ಹೋದರೆ ನೀವು ಗರಿಕೆಯನ್ನು ಕೊಡ್ತಾ ಬನ್ನಿ. ಇಪ್ಪತ್ತೊಂದು ಗರಿಕೆಯನ್ನು ನೀವು ಪೂಜೆಗೆ ಕೊಡಬೇಕಾಗುತ್ತೆ. ಮನೆಯಲ್ಲಿಟ್ಟರೂ ಕೂಡ ಗರಿಕೆಯನ್ನು ಇಟ್ಟು ನೋಡಿ. ಇನ್ನು ಅರಿಶಿಣ ಹಾಗೂ ಉಪ್ಪನ್ನು ಒಂದೇ ಜೊತೆಯಲ್ಲೇ ಯಾವತ್ತೂ ಇಡೋದಕ್ಕೆ ಹೋಗಬೇಡಿ ಮನೆಯಲ್ಲಿ ಸ್ನೇಹಿತರೆ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಸುಮಾರು ಜನ ಪಕ್ಕಪಕ್ಕದಲ್ಲೇ ಏನಾದರೂ ಇಟ್ಟಿದ್ದರೆ ಸ್ವಲ್ಪ ಬದಲಾಯಿಸ್ಕೊಳ್ಳಿ. ಆಗ ನಮಗೆ ಸಾಲ ಏನು ಮಾಡ್ಕೊಳ್ತೀವಿ ನೋಡಿ, ಅದಕ್ಕೆ ಗುರಿ ಆಗೋದಿಲ್ಲ, ಸಾಲಕ್ಕೆ ಗುರಿ ಆಗೋದಿಲ್ಲ. ಅರಿಶಿಣ ಡಬ್ಬದ ಮೇಲೆ ಯಾವುದೇ ಒಂದು ತೂಕದ ವಸ್ತುಗಳನ್ನು ಇಡೋದಕ್ಕೆ ಹೋಗಬೇಡಿ. ಸಂಜೆ ಅರಿಶಿಣವನ್ನು ಕೂಡ ನೀವು ಯಾರಿಗೂ ಈ ಅಕ್ಕಪಕ್ಕದವರಿಗಾಗಲಿ ಕೊಡೋದಕ್ಕೂ ಹೋಗಬೇಡಿ. ಈ ಥರ ಫಾಲೋ ಮಾಡಿ ನಿಮ್ಮ ಅಡುಗೆ ಮನೆಯಲ್ಲಿ. ಅರಿಶಿಣದ ಡಬ್ಬದಲ್ಲಿ ಸ್ವಲ್ಪ ಒಂದು ಪೇಪರನ್ನು ತಗೊಂಡಿದ್ದೆ, ಒಂದು ಬೆಳ್ಳುಳ್ಳಿ ಎಸಳನ್ನು ತಗೊಳ್ಳಿ, ಸ್ವಲ್ಪ ಕೊತ್ತಂಬರಿ ಬೀಜ ಒಂದು ಸ್ಪೂನು, ಒಂದು ಸ್ಪೂನಷ್ಟು ಜೀರಿಗೆ. ಇವು ಮೂರು ವಸ್ತುಗಳು ಕೂಡ ನಮಗೆ ದುಡ್ಡನ್ನು ಆಕರ್ಷಿಸುವಂಥ, ಅನ್ಎಕ್ಸ್ಪೆಕ್ಟೆಡ್ ಆಗಿ ದುಡ್ಡು ಬರ್ತಾ ಇದೆ ಅಂತ ಖುಷಿ ಪಡ್ತೀವಿ ನೋಡಿ, ಆ ಥರ ನಮಗೆ ದುಡ್ಡು ಬರುತ್ತೆ. ನಾವು ಎಕ್ಸ್ಪೆಕ್ಟ್ ಇಟ್ಕೊಂಡಿರುವಂಥ ದುಡ್ಡು ಬರೋದು ಬೇರೆ, ಆದರೆ ನಾವು ಅದರ ಬಗ್ಗೆನೇ ಗಮನ ಇರೋದಿಲ್ಲ. ಆ ಸಂದರ್ಭಗಳಲ್ಲಿ ಬಂದರೆ ಖುಷಿ ಆಗುತ್ತೆ, ಆ ಥರ ದುಡ್ಡು ಬರುತ್ತೆ, ನಮಗೆ ಆದಾಯ ಜಾಸ್ತಿ ಆಗುತ್ತೆ. ಇದನ್ನೆಲ್ಲ ನೀವು ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿಬಿಟ್ಟು ನಿಮ್ಮ ಅರಿಶಿಣ ಡಬ್ಬದಲ್ಲಿ ಇಡಿ. ಗಾಜಿನ ಬಾಟ್ಲಿ ಏನಾದರೂ ಇದ್ದರೆ ಅದರಲ್ಲಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಪ್ಲಾಸ್ಟಿಕ್ ಡಬ್ಬದಲ್ಲಿ ಅರಿಶಿಣವನ್ನು ಯಾವುದೇ ಕಾರಣಕ್ಕೂ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ನಮ್ಮ ಅಡುಗೆ ಮನೆಯಲ್ಲಿ ಅರಿಶಿಣದ ಡಬ್ಬಿಗೆ ತುಂಬ ಪ್ರಾಮುಖ್ಯತೆ ಇದೆ. ಗಣಪತಿಯನ್ನು ನಾವು ಮಾಡಬೇಕಂದ್ರೂ ಕೂಡ ಇದನ್ನು ಅರಿಶಿಣದಿಂದ ಬಳಸ್ತೀವಲ್ವ, ಅಷ್ಟು ಶಕ್ತಿ ಇರುತ್ತೆ. ಗೌರಿ ದೇವಿಗೆ ಇಷ್ಟ, ಲಕ್ಷ್ಮೀ ದೇವಿಗೆ ಇಷ್ಟ ಅರಿಶಿಣ ಅನ್ನೋದು. ಅದಕ್ಕೋಸ್ಕರ ಗುರುಬಲ ಅನ್ನೋದು ಜಾಸ್ತಿ ಆಗುತ್ತೆ. ಯಾವಾಗಲೂ ಅಷ್ಟೇ ಹಳದಿ ಬಣ್ಣದಿಂದ ಮಾಡಿಕೊಳ್ಳುವ ಪರಿಹಾರಗಳು ಗುರುಬಲ, ಗುರುವಿನ ಸಂಕೇತ, ಗುರುವಿನ ಆಶೀರ್ವಾದ ಅನ್ನೋದು ಸಿಕ್ಕಿದ್ರೆ ನಮ್ಮ ಜೀವನ ಬಯಸಿದ್ದೆಲ್ಲ ಬಂಗಾರ ಆಗುತ್ತೆ. ಇದನ್ನು ನೀವು ಮಾಡಿಕೊಂಡು ಮತ್ತೆ ಅರಿಶಿಣ ಡಬ್ಬಿಯಲ್ಲಿ ಅರಿಶಿಣ ಸ್ವಲ್ಪ ಸ್ವಲ್ಪ ಖಾಲಿ ಆಗ್ತಾ ಇದ್ದಾಗ, ಅಂದರೆ ಅದು ಪೂರ್ತಿಯಾಗಿ ಖಾಲಿ ಆಗೋದಕ್ಕೆ ಬಿಡೋದಕ್ಕೆ ಹೋಗಬೇಡಿ. ಇನ್ನೇನು ಖಾಲಿ ಆಗ್ತಾ ಇದೆ ಅನ್ನುವಾಗ ಮಾತ್ರ ಇದನ್ನು ನೀವು ಬದಲಾಯಿಸ್ಕೊಳ್ಬಹುದು. ಮತ್ತು ಈ ರೀತಿ ಇಟ್ಕೊಂಡಾಗ ನಿಮಗೆ ಅದರ ಚೇಂಜ್ ಯಾವ ಥರ ಆಗುತ್ತೆ, ಈ ಪರಿಹಾರವನ್ನು ಮಾಡ್ಕೊಂಡ್ಮೇಲೆ ನಮ್ಮ ಬದಲಾವಣೆ ಯಾವ ಥರ ಆಯಿತು ಅಂತ ನೀವೇ ನೋಡಬಹುದು. ನಮಗೆ ನಾವು ಇದನ್ನೆಲ್ಲ ಲೆಕ್ಕಾಚಾರನೇ ಮಾಡಿರಲಿಲ್ಲ, ತುಂಬ ಚೆನ್ನಾಗಿ ಆಪರ್ಚುನಿಟೀಸ್ ಬಂದಿದೆ ಅಂತ ನಾವು ಹೇಳ್ತೀವಿ ನೋಡಿ. ತುಂಬ ಆರೋಗ್ಯವಾಗಿ ಮನೆಯಲ್ಲಿರುವಂಥವ್ರು ಇರ್ತಾರೆ. ಈಗಿನ ಕಾಲದಲ್ಲಿ ಆರೋಗ್ಯ ಅನ್ನೋದೇ ಮಹಾಭಾಗ್ಯ ಸ್ನೇಹಿತರೆ. ಆರೋಗ್ಯ ಇದೆ ಅಂದರೆ ಕಷ್ಟಪಟ್ಟಾದರೂ ನಾವು ದುಡಿದು ಜೀವನ ಮಾಡಬಹುದು. ಅದೇ ಆರೋಗ್ಯ ಕೆಟ್ಟೋದ್ರೆ ಇದು ಯಾವುದು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅದಕ್ಕೆ ನಮಗೆ ಆರೋಗ್ಯದ ಜೊತೆ ದುಡ್ಡು, ಐಶ್ವರ್ಯ, ಸಿರಿ ಸಂಪತ್ತು ಎಲ್ಲವೂ ಸಿಗುವಂಥ ಪರಿಹಾರ. ಇದನ್ನು ತಪ್ಪದೆ ನೀವು ಮಾಡ್ಕೊಂಡು ನೋಡಿ. ಬುಧವಾರ ಆಗಿರೋದ್ರಿಂದ ಗಣಪತಿಯನ್ನು ಪೂಜಿಸ್ತೀವಲ್ವ, ನಿಮ್ಮ ಮನೆಯಲ್ಲಿ ನೀವು ಆ ದಿನ ಹೆಸರು ಕಾಳಿನಿಂದ ಏನಾದರೂ ಒಂದು ಕೋಸಂಬರಿ, ಪಲ್ಯ ಈ ಥರ ಮಾಡ್ತೀವಲ್ವ, ಆ ಥರ ಮಾಡಿಬಿಟ್ಟಿದ್ದೆ ಚಿಕ್ಕ ಮಕ್ಕಳು ಯಾರಾದರೂ ನಿಮ್ಮ ಅಕ್ಕಪಕ್ಕದಲ್ಲಿದ್ದರೆ ಅವ್ರಿಗೆ ಕೊಡ್ತಾ ಬನ್ನಿ. ನಿಮ್ಮ ಮಕ್ಕಳಿದ್ದರೆ ಅವ್ರ ಕೈಯಲ್ಲಿ ಕೊಡಿಸಿ, ತುಂಬ ವಿದ್ಯಾವಂತರಾಗ್ತಾರೆ, ಬುದ್ಧಿವಂತರಾಗ್ತಾರೆ, ಆರೋಗ್ಯವಂತರಾಗ್ತಾರೆ ಇದನ್ನು ಕೊಡ್ತಾ ಬಂದಾಗ. ಹಾಗೆ ಮರೆಯದೆ ಮಕ್ಕಳ ಕೈಯಲ್ಲೇ ಸ್ನೇಹಿತರೆ ಯಾವುದಾದ್ರೂ ಗಣಪತಿಯ ಮಂತ್ರವನ್ನು ನೀವು ಅವ್ರ ಕೈಯಲ್ಲಿ ಏಳಿಸಿ ಆ ದಿನ ಹೇಳ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸಕ್ಕರೆಯನ್ನು ನಿಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು ಚೆನ್ನಾಗಾಗಬೇಕು ಅಂತ ನೀವು ಬಯಸ್ತಾ ಇರ್ತೀರ, ಅಥವಾ ನಿಮ್ಮ ಕಷ್ಟಗಳು ತೀರಬೇಕು ಅಂತ ಬಯಸ್ತಾ ಇರ್ತೀರಲ್ವಾ, ಒಂದು ಕಪ್ಪಲ್ಲಿ ಸಕ್ಕರೆಯನ್ನು ಹಾಕ್ಕೊಂಡು ಬುಧವಾರ ನೀವು ಹಾಗೆ ಓಡಾಡ್ಕೊಂಡು ಬರ್ತಾ ಎಲ್ಲಾದರೂ ಇರುವೆ ಗೂಡುಗಳು ಸಿಗುತ್ತಲ್ವ, ಅವುಗಳಿಗೆ ಹಾಕ್ಬಿಟ್ಟು ಬನ್ನಿ. ಈ ಥರ ಹಾಕ್ಬಿಟ್ಟು ಬಂದಾಗ ಏನು ಮಾಡೋದು ಬೇಡ ಸ್ನೇಹಿತರೆ, ಸಾಕು. ಈ ಥರ ಮಾಡಿದ್ರೆ ನಾವು ಏನು ಕೋರಿಕೆ ಕೇಳ್ಕೊಳ್ತೀವಿ ನೋಡಿ, ಅದು ನಮಗೆ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.